ರೀ.
ಅವ್ರು ಮಾಡೋ ಕಾಳಜಿ ಕರೆಕ್ಟ್ ಮಾಡಿದ್ರೆ ಹಾಲು ಬರ್ತಾವ್ರಿ ಅವು. ಇನ್ನೂ ಭಾಳ ಬರ್ತೈತ್ರಿ, ಇನ್ನೂ ಭಾಳ ಲೂಸ್ ಐತಿ.
ಹ್ಞೂ ರೀ, ಇನ್ನು ಭಾಳ ಹೆಣಗಾರ ಹೋರಿಗಾರ ರೀ.
ರೀ. ಹೆಣಗರ ಹೆಣಗರ
ಓಕೆ ಸ್ನೇಹಿತರೆ ನೋಡ್ರಿ, ಹೆಣಗಾರ ಅಂತಿದ್ರು ಹೆಣಗಾರ.
ಇದೆ ನೋಡ್ರಿ ಹೆಣಗರ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕಂಚರಗಟ್ಟಿ ಗ್ರಾಮಕ್ಕೆ ಬಂದಿದ್ದೀನಿ. ಕೆಲವೊಂದು ಹೊಸ ಹಸುಗಳು ಬಂದಿದ್ದಾವೆ ಇವತ್ತು ಕಂಚರಗಟ್ಟಿ ಗ್ರಾಮದಲ್ಲಿ. ಈ ಬ್ಯಾಚ್ ಒಳಗೆ ಎಲ್ಲ ಹೆಚ್ ಎಫ್ ಜಾತಿಯ ದೊಡ್ಡ ಹಸುಗಳಿವೆ ಸ್ನೇಹಿತರೆ. ಬರ್ರಿ ನಮ್ಮ ವಿಡಿಯೋನ ಶುರು ಮಾಡೋಣ, ಕೇಳೋಣ ಬಾಬು ಅಣ್ಣರಿಗೆ ಮಾಹಿತಿ ಇವತ್ತು ಏನು ನಡೆದವು, ಏನು ರೇಟ್ ಇವ್ರ ಕಡೆಗೆ ಇರುವಂಥ ಹಸುಗಳದ್ದು ಅಂತ. ಸ್ನೇಹಿತರೆ ನೋಡ್ರಿ, ಫ್ರಂಟಿಂದ ಒಂದು ಸತಿ ಹಸುಗಳನ್ನು ನೋಡ್ರಿ. ಈ ನಾನು ಮುಂದ್ಗಡೆಯಿಂದ ಇಲ್ಲಿ ಹಸುಗಳು ತೋರ್ಸೋಕ್ಕೆ ನನಗೆ ಸ್ವಲ್ಪ ಒಳ್ಳೆ ಚೆನ್ನಾಗಿ ಇಲ್ಲಿ ಅನುಕೂಲ ಐತಿ. ಸೊ ಅದಕ್ಕೋಸ್ಕರ ನಾನು ಫ್ರಂಟಿಂದ ಕೂಡ ನಿಮ್ಮ ಅನುಕೂಲಕ್ಕೆ ಹಸುಗಳನ್ನು ತೋರಿಸ್ತೀನಿ. ಓಕೆ ಬರ್ರಿ ಶುರು ಮಾಡೋಣ. ನಮಸ್ಕಾರ ಬಾಬು ಅಣ್ಣಾರ.
ನಮಸ್ಕಾರ ಸರ್.
ಬಾಬು ಅಣ್ಣಾರ, ಎಷ್ಟು ಅದಾವ್ರಿ ಟೋಟಲ್ ಇವತ್ತು ಹಸು?
ಹ್ಞೂ, ಎಂಟು ಅದಾವ್ರಿ.
ಎಂಟು ಆಕಳದವ್ರೆ.
ಹಾಂ ರೀ.
ಓಕೆ, ಎಲ್ಲ ಹೆಚ್ ಎಫ್ ರೀ?
ಎಲ್ಲ ಹೆಚ್ ಎಫ್ ರೀ, ಎ ಬಿ ಎಸ್ ಅದಾವ್ರಿ.
ಹ್ಞೂ ರೀ ಹ್ಞೂ ರೀ.
ಹ್ಞೂ, ಎರಡು
ಆಮೇಲೆ ಬಾಬು ಅಣ್ಣ, ಇದು ನಿಮ್ಮೂರು?
ಕಂಚರಗಟ್ಟಿ ರೀ,
ಕಂಚರಗಟ್ಟಿ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ.
ಹಾವೇರಿ ಜಿಲ್ಲಾ.
ಹ್ಞೂ ರೀ. ಹಾವೇರಿಯಿಂದ ಒಂದು ಮೂವತ್ತು ಕಿಲೋಮೀಟ್ರ್, ರಾಣೆಬೆನ್ನೂರಿಂದ ಒಂದು ಇಪ್ಪತ್ತೆಂಟು ಅಷ್ಟಾಕತ್ತಲ್ಲ ರೀ.
ಮೂವತ್ತೈದು ಕಿಲೋಮೀಟ್ರ್ ಆಕೈತೆ ರೀ, ಇಪ್ಪತ್ತೆಂಟು ಕಿಲೋಮೀಟ್ರ್ ರೀ. ಹ್ಞೂ ರೀ.
ಓಕೆ ರೀ. ಆಮೇಲೆ ಗುತ್ಲಾ ಹೋಬಳಿ ರೀ ಹತ್ರ.
ಹುಬ್ಳಿ ಗುತ್ಲಾ ರೀ.
ಹ್ಞೂ ರೀ. ನಿಮ್ಮ ಫೋನ್ ನಂಬರ್ ಹೇಳ್ರಿ ಬಾಬು ಅಣ್ಣಾರ.
Nine seven three one two double eight zero five one ರೀ.
Nine seven three one two double eight zero five one.
ಹ್ಞೂ ರೀ.
Okay ಸರಿ ರೀ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಮೊದಲನೇ ಹಸು ಇಲ್ಲಿ ತೊಗೊಂಡು ಬಂದಾರ ನೋಡ್ರಿ. ಚೆನ್ನಾಗಿದೆ ಸ್ನೇಹಿತರೆ ಹಸು ಇದು. ಅಂದ್ರೆ ಏಕದಮ್ ಹೈಟು ನಾರ್ಮಲ್ ಐತಿ, ಬಟ್ ಲೆಂತ್ ಐತಿ, ಭಾಳ ಉದ್ದ ಐತಿ ಹಸು ಇದು, ಚೆನ್ನಾಗೈತಿ. ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಬಾಬು ಅಣ್ಣಾರ, ಇದು ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಮೂರನೇದು ರೀ ಇದು.
ಮೂರನೇ ಸೂಲ್ ರೀ.
ಹ್ಞೂ ರೀ.
ಓಕೆ, ಇಳಿದ್ರೆ ಮೂರನೇ ಸೂಲ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಆಮೇಲೆ ಎಷ್ಟು ಟೈಮ್ ಆಕತ್ರಿ ಇಳಿಯಾಕೆ?
ಇನ್ನೂ ಒಂದು ಎಂಟು ದಿನ ಹತ್ತು ಹತ್ತು ಎಂಟರಿಂದ ಹತ್ತು ದಿನ ಟೈಮ್ ಐತೆ ರೀ.
ಎಂಟರಿಂದ ಹತ್ತು ದಿನ ಟೈಮ್ ಆಯ್ತಾ?
ಹತ್ತು ದಿನ ಟೈಮ್ ಐತೆ ರೀ.
ಓಕೆ, ಎಂಟರಿಂದ ಹತ್ತು ದಿನ ಟೈಮ್ ಅಂತ ಸ್ನೇಹಿತರೆ ನೋಡ್ರಿ. ಅಣ್ಣ ಒಂದೇ ಒಂದು ಹೆಜ್ಜೆ ಮುಂದೆ ತೊಗೊಳ್ರಿ ಅಣ್ಣ, ಒಂದೇ ಒಂದೇ ಹೆಜ್ಜೆ. ಹಾಂ
ಹಾಂ,
ಓಕೆ ನೋಡ್ರಿ, ಕೆಚ್ಚಲು ನೋಡ್ರಿ ಸ್ನೇಹಿತರೆ, ಮೊಲಿ ತೊಟ್ಟು ನೋಡ್ರಿ, ಎಲ್ಲ ಸಮ ಇದಾವು. ಆಮೇಲೆ ಏನು ಹೇಳ್ತೀರ ಅಣ್ಣ ಹಾಲಿಂದ ಅಪೇಕ್ಷೆ?
ಒಂದು ಎಂಟರಿಂದ ಒಂಬತ್ತು ಬರ್ತೈತೆ ರೀ.
ಎಂಟರಿಂದ ಒಂಬತ್ತಲ್ರಿ.
ಹ್ಞೂ ರೀ.
ಹಲ್ಲು ಎಷ್ಟಂದ್ರಿ ಅಣ್ಣ?
ಕಡೆ ಅಲ್ರಿ ಈಗ.
ಕಡೆ ಹಲ್ಲು.
ಹಾಂ, ನಾವು ಮೇಯ್ಸಿದ ಮೇಲೆ ಡಿಫ್ರೆನ್ಸ್ ಇರೋದು, ನಾವು ಹೆಂಗೆ ಮೇಯ್ಸ್ತೀವಿ ಹಂಗೆ ಹಾಲು ರೈಸ್ ಆಗ್ತದೆ.
ಓಕೆ, ಕಡೆ ಹಲ್ಲು. ಹ್ಞೂ ಹ್ಞೂ. ಆಮೇಲೆ ಇಳಿಯಾಕ ಇನ್ನೊಂದು ಎಂಟತ್ತು ದಿನ ಆಕತ್ರಿ?
ಎಂಟು ದಿನ ಆಕೈತೆ ರೀ.
ಹ್ಞೂ ರೀ.
ಹಾಂ,
ಅಂದಾಜು ನೀವು ಹೇಳೋ ಪ್ರಕಾರ ಒಂದು ಎಂಟು ಎಷ್ಟು ಒಂದು ಹತ್ತರ ಮಟ್ಟ ಬರ್ತದ್ರಿ ಹೊತ್ತಿಗೆ.
ಒಂದು ಹತ್ತು ಲೀಟ್ರ್ ಮಟ್ಟ ಬರ್ತಾವೆ ರೀ ಇವು. ಹ್ಞೂ, ಬರ್ತೈತೆ ರೀ.
ಓಕೆ.
ಮೇಸ್ಯಾಟ್ ನಮ್ಮ ಮೇಸ್ಯಾಟ್ ಮೇಲೆ ಡಿಫ್ರೆನ್ಸ್ ಇವು.
ಹ್ಞೂ ರೀ.
ನಾವು ಹೆಂಗೆ ಮೇಯ್ಸ್ತೀವಲ್ಲ ಆ ಥರ ಹಾಲು ರೀ ಅದು.
ನಾವು ಯಾವ ಥರ ಮೇಯಿಸ್ತೇವಿ. ಹ್ಞೂ ರೀ.
ಹ್ಞೂ.
ಅಂದ್ರೆ ಈಗ ಹಸು ಹಾಲು ಕೊಡ್ಬೇಕಂತಂದ್ರೆ ನಾವು ಅದಕ್ಕೆ ತಕ್ಕಂಗೆ ಸ್ವಲ್ಪ ಈ ಪೌಷ್ಟಿಕಾಂಶ ಏನು ಇರ್ತದಲ್ಲ, ಹ್ಞೂ ರೀ, ಸ್ವಲ್ಪ ಪೌಷ್ಟಿಕಾಹಾರ ಜಾಸ್ತಿ ಕೊಡ್ಬೇಕ್ರಿ.
ಕಾಳಜಿ ಮಾಡ್ಬೇಕು, ಕಾಳಜಿ ಮಾಡ್ಬೇಕು ರೀ. ಹಾಂ, ಜಾಸ್ತಿ ಕೊಡ್ಬೇಕು ರೀ.
ಹ್ಞೂ ರೀ. ಓಕೆ.
ಜಾಸ್ತಿ ಕೊಟ್ರೆ ಹಾಲು ಜಾಸ್ತಿ ಬರ್ತಾವೆ ರೀ.
ಹೌದ್ರಿ.
ಹ್ಞೂ ರೀ
ನೋಡಿದ್ರಲ್ಲ ಸ್ನೇಹಿತರೆ. ಆಮೇಲೆ ರೇಟಿಂದ ಏನು ಹೇಳ್ತೀರಿ ಬಾಬಣ್ಣ?
ಸರ್. ಅವ್ರು ಬರ್ಬೇಕು ರೀ, ಬಂದು ಹಸುಗಳು ನೋಡಬೇಕು, ಚಾಯ್ಸ್ ಮಾಡ್ಬೇಕು, ಆಮೇಲೆ ರೇಟ್ ಹೇಳ್ತೀವಿ ರೀ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅವ್ರು ಇಷ್ಟ ಬಂದ್ರೆ ಒಯ್ಬೋದು.
ಹ್ಞೂ ರೀ.
ನಾವು ಈಗ ರೇಟ್ ಏ ಬಾಬಣ್ಣವ್ರ ಫೋನ್ಯಾಗ ಹಿಂಗೆ ಹೇಳ್ತಾರ ಅಂತ ಹೇಳ್ತಾರೆ, ಹಂಗೆ ಹೇಳೋದ ಬೇಡಲ್ಲ ರೀ.
ಹ್ಞೂ ರೀ.
ಅವ್ರು ಬಂದು ನೋಡಬೇಕು, ನೋಡಿದ ಮೇಲೆ ನಾವು ರೇಟ್ ಹೇಳ್ತೀವಿ.
ಹ್ಞೂ ರೀ.
ಬಂದ ಮೇಲೆ ಹೊಳ್ಳಿ ಕಳ್ಸೋದಿಲ್ಲ ರೀ.
ಹೌದ್ರಿ. ಯಾಕಂದ್ರೆ ಈಗ ನೀವು ಹೇಳೋ ಪ್ರಕಾರ ನೀವು ಹೇಳೋಂಥ ವ್ಯಾಪಾರನ ಬೇರೆ ಆಗಿರ್ತೈತಿ, ಇಲ್ಲಿ ಬಂದ ಮೇಲೆ ಅವ್ರಿಗೆ ಒಂದು ಒಳ್ಳೆ ವ್ಯತ್ಯಾಸದಾಗ ನೀವು ಕೊಡ್ತೀರಿ ಅಂತಂದು ಹೇಳ್ತೀರಿ.
ಹೆಚ್ಚು ಒಳ್ಳೆ ವ್ಯತ್ಯಾಸ ಮಾಡಿ ಮಾಡಿ ಕೊಡ್ತೀವಿ ರೀ.
ಹಾಂ ಹಾಂ ರೀ.
ಅವ್ರು ಬಂದು ಮಾ ಮನ್ಸು ಮಾಡ್ಬೇಕು ರೀ, ನಮ್ಗೆ ಇದು ವ್ಯಾಪಾರ ಹೇಳ್ರಿ ಅಂದು ಹೇಳಿದ್ಮೇಲೆ ನಾವು ಹೆಚ್ಚು ಕಮ್ಮಿ ಹೇಳಿ ಕೊಡ್ತೀವಿ ರೀ.
ಓಕೆ ಓಕೆ. ಹ್ಞೂ ರೀ. ಈಗ ನಿಮ್ಮ ಹತ್ರ ಎಷ್ಟು ಹಸು ಎಂಟು ಅದಾವಲ್ರಿ?
ಹಾಂ, ಎಂಟು ಅದಾವೆ ರೀ.
ಟೋಟಲ್ ಸ್ಟಾರ್ಟಿಂಗ್ ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಗೆ ಎಂಡ್ ಆಕತ್ರಿ?
ಒಂದು ಇಪ್ಪತ್ತರಿಂದ ಎಂಬ ಎಪ್ಪತ್ತೈದರ ಮಟ್ಟ ಎಂಟು ಆಗ್ತೈತೆ ರೀ.
ಎಪ್ಪತ್ತೈದು ಸಾವಿರದಿಂದ ಒಂದು ಇಪ್ಪತ್ತರ ಮಟ್ಟ ಅದಾವ ರೀ.
ಅದಾವೆ ರೀ.
ಓಕೆ ರೀ.
ಹ್ಞೂ.
ಸರಿ ಅಣ್ಣ. ಓಕೆ, ತೊಗೊಂಬರೋಣ ಇನ್ನೊಂದು ಹಸು. ನೋಡ್ರಿ ಸ್ನೇಹಿತರೆ, ಹಸು ಇದೆ.
ಭಾರಿ ಭಾರಿ ಸಾ ಜಲ್ದಿ ಕರೋ ತುಮೆ.
ನಡೆಯೋ ವಿಚಾರವಾಗಿ ಏನು ಸಮಸ್ಯೆ ಇಲ್ಲ, ಹೋಗ್ತೈತೆ ಆರಾಮ ಸರಾಗವಾಗಿ. ಕಡೆ ಹಲ್ಲು ಕೆಚ್ಚಲು ನೋಡ್ರಿ, ಕೆಚ್ಚಲು ಭಾರಿ ಮಸ್ತ್ ಐತಿ. ಅಡ್ಡರ್ ಇನ್ನೂ ಒಳ್ಳೆ ಚೆನ್ನಾಗಿ ತುಡಿ ಮಾಡೋದೇನಲ್ರಿ?
ಇನ್ನೂ ಭಾಳ ಬರ್ತೈತೆ ರೀ, ನಡ್ಯಾಕೆ ಬರೋದಿಲ್ಲ ಅದಕ್ಕೆ.
ಹ್ಞೂ ರೀ. ಹೆವಿ ಬರೋದೇನಲ್ಲ?
ಇನ್ನೂ ಹೆವಿ ಹೆವಿ ಬರ್ತೈತೆ ರೀ ತುಡಿ, ಭಾಳ ಬರ್ತೈತೆ ರೀ.
ಹ್ಞೂ ರೀ. ಹ್ಞೂ ರೀ.
ಹಾಂ,
ಮತ್ತು ನೋಡ್ರಿ ಸ್ನೇಹಿತರೆ, ನಮ್ಮ ಇನ್ನೊಂದು ಹಸು ಇವಾಗ. ಸ್ನೇಹಿತರೆ, ಈ ಹಸು ಒಳಗೆ ಏನು ವಿಶೇಷವಾಗಿ ಕಂಡಿದ್ದಂದ್ರೆ ಸ್ನೇಹಿತರೆ, ದನ ಗಟ್ಟಿ ಐತಿ ಇದು. ದನ ಗಟ್ಟಿ ಐತಿ. ಯಾಕಂತಂದ್ರೆ ಕಾಲು ನೋಡ್ರಿ, ನೀವೇ ನೋಡ್ಬೋದು, ಆರಾಮ್ಸೆ ಎಕ್ಕದಮ್ ಸ್ಟ್ರೇಟ್ ಅದಾವ ಕಾಲು, ಒಟ್ಟ ಬೆಂಡಿಲ್ಲ. ಬೆನ್ ಕೂಡ ಮೂಳಿ ಗೀಳಿ ಎಲ್ಲ ನಡುವ ಬೆನ್ ಹತ್ರ ಹಿಂಗೆ ಬಗ್ಗಿದ್ದಾಗ್ಲಿ ಆ ಥರ ಯಾವುದು ಇದ್ರೊಳಗೆ ನನಗೆ ಆ ಥರದ್ದೇನು ಕಾಣ್ತಿಲ್ಲ.
ಹಾಂ,
ಬಾಬಣ್ಣ, ಇದು ಹಲ್ರಿ?
ಆರಲ್ ರೀ, ಆರಲ್.
ಆರು ಹಲ್ಲು. ಆರು ಹಲ್ಲು ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಎರಡು ದಿನ ರೀ. ಈಗ ಇನ್ನೂ ಒಂದು ಹದಿನೈದು ದಿನ ಟೈಮ್ ಐತ್ರಿ.
ಎಷ್ಟು ಟೈಮ್ ಆಗ್ತದೆ ರೀ ಇನ್ನು? ಇನ್ನೊಂದು ಹದಿನೈದು ದಿನ ಟೈಮ್ ಆಯ್ತಾ?
ಹ್ಞೂ ರೀ.
ಹದಿನೈದು ದಿನ ಟೈಮ್ ಅಂತ ನೋಡ್ರಿ ಸ್ನೇಹಿತರೆ. ಎರಡನೇ ಸೂಲ್ ಅಂದ್ರಲ್ಲ?
ಏಳನೇ ಸುಳ್ಳು ಈಗ ಇಳಿದ್ರೆ ಏಳನೇದು ರೀ.
ಹ್ಞೂ ರೀ.
ಹಾಂ, ಇನ್ನೂ ಭಾಳ ಬರ್ತೈತೆ ರೀ, ಇನ್ನೂ ಭಾಳ ಹೆವಿ ಬರ್ತೈತೆ ರೀ ತೊಡಿ, ಇನ್ನೂ ಭಾಳ ಬರ್ತೈತೆ ರೀ.
ಅಂದ್ರೆ ತೊಡಿ ಇನ್ನೂ ಭಾಳ ಮಾಡ್ತತೀನಲ್ರಿ ಹೆವಿ? ಹ್ಞೂ ರೀ.
ನಡ್ಯಾಕೆ ಬರೋದಲ್ಲ ರೀ ತೊಡಿ, ಹಂಗೆ ಬರ್ತೈತೆ ರೀ.
ಹ್ಞೂ ರೀ. ಓಕೆ. ಏನು ಹೇಳ್ತೀರಿ ಅಣ್ಣ ಹಾಲಿಂದ ಅಪೇಕ್ಷೆ?
ಇದು ಎಂಟು ಒಂಬತ್ತು ಬರ್ತೈತೆ ರೀ.
ಹೌದ್ರಿ? ಒಂದು ಹೆಜ್ಜೆ ಮುಂದೆ ತಗೊಳ್ರಿ, ಒಂದ ಒಂದೇ ಹೆಜ್ಜೆ.
ಹ್ಞೂ.
ಓಕೆ ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಸಮ ಐತಿ.
ಅಣ್ಣ, ಹಾಲಿಂದ ಈಗ ನಿಮಗೆ ನಾನು ಒಂದು ಪ್ರಶ್ನೆ ಕೇಳ್ಬೇಕಂತ.
ಹಾಂ ರೀ. ಹಾಂ, ಕೇಳಿರಿ.
ಇವರೆಲ್ಲ ಇವಾಗ ಖರೀದಿ ಖರೀದಿದಾರರಾಗ್ಲಿ ಎಲ್ಲರೂ ಒಂದೊಂದು ಪ್ರಶ್ನೆ ಕೇಳ್ತಿರ್ತಾರೆ ಯೂಟ್ಯೂಬ್ನಾಗೆ, ಕಮೆಂಟ್ ಹಾಕ್ತಿರ್ತಾರೆ.
ಹಾಂ. ಹ್ಞೂ ರೀ, ಹ್ಞೂ ರೀ. ಹ್ಞೂ ರೀ.
ಈಗ ನಾವು ಕೆಲವೊಂದು ಕಡೆ ಹಾಲು ತಗೊಂಡು ಹೋಗಿರ್ತೇವಿ.
ಹ್ಞೂ ರೀ.
ಈಗ ಇವು ಹಸುಗಳು ಎರಡು ಮೂರು ಲೀಟ್ರ್ ಬರಕ್ ಸಾಧ್ಯ ಏನ್ರಿ ಅಣ್ಣ?
ಏ ಬರೋದಿಲ್ಲ ರೀ, ಬರೋದಿಲ್ಲ, ಬರೋದಿಲ್ಲ ರೀ.
ಹಾ, ಈಗ ಒಬ್ರು ಅಂತಾರ ಕೆ ನಾವು ಇಂಥ ಹಸು ತಂದಿರ್ತಿದ್ವಿ ಅಂದ್ರೆ ಇಲ್ಲಿ ಅಂತಂದಲ್ರಿ, ಒಟ್ ಇನ್ ಜನರಲ್ ಈ ಎರಡು ಲೀಟ್ರ್ ಮೂರು ಲೀಟ್ರ್ ಅಂತಂದು ಅದು ಸಾಧ್ಯ ಅದು ಸಾಧ್ಯ ಐತ್ರಿ?
ಹಾಂ ಹಾಂ ಹಾಂ. ಸಾಧ್ಯ ಇಲ್ರಿ. ಅವ್ರು ಏನಾರ ಫಾಲ್ಟ್ ಮಾಡಿದ್ರೆ ಅಷ್ಟು ಬರ್ತಾವ್ರಿ ಅವು.
ಹ್ಞೂ ರೀ.
ಅವ್ರು ಏನಾರ ಹೆಚ್ಚು ಕಮ್ಮಿ ಕೆಚ್ಚಲು ಬಾವು ಬರ್ದಂಗೆ ಮಾಡಿ ನೋಡ್ಕೊಂಡ್ಬಿಟ್ರೆ ಅದು ಏನಿದ್ರು ಆರು ಲೀಟ್ರ್ ಮೇಲ್ಪಟ್ಟು ಹಿಂಡ್ತಾವ್ರಿ, ಒಳಗೆ ಹಿಂಡೋದಲ್ರಿ ಇವು.
ಹಾಂ ಹಾಂ. ಹ್ಞೂ ರೀ.
ಅವರು ಏನಾರ ಮತ್ತು ಕಾಳಜಿ ಕಮ್ಮಿ ಮಾಡಿದ್ರೆ ಎಳ್ಳಿ ಅವ ಮತ್ತು ಹತ್ತು ಲೀಟ್ರ್ ಹಿಂಡೋದು ಐದು ಲೀಟ್ರ್ ಎರಡು ಲೀಟ್ರ್ ಮೂರು ಲೀಟ್ರ್ ಹಿಂಡ್ತಾವ್ರಿ.
ಹ್ಞೂ ರೀ. ಹ್ಞೂ ರೀ.
ಅವ್ರ ಕಾಳಜಿ ಕಮ್ಮಿ ಆಗೈತಂದ್ರೆ ಕಮ್ಮಿ ಹಾಲು ಹಿಂಡ್ತಾವ್ರಿ ಅವು.
ಹ್ಞೂ ರೀ. ಇದು ಹೆಚ್ ಎಫ್ಗೆ ಭಾಳ ನೀಟ್ ಕಾಳಜಿ ಬೇಕ್ರಿ.
ಹ್ಞೂ.
ಈಗ ನಿಮ್ಮ ಪ್ರಕಾರ ನೀವೇನು ಹೇಳ್ತೀರಿ, ಇವು ಯಾವ ಥರ ಅವನ್ನ ಅವ್ರು ಕಾಳಜಿ ಮಾಡ್ಬೇಕಂತ ಹೇಳ್ತೀರಿ?
ಅವ್ರು ಜೋಪಾನ ಮಾಡ್ಬೇಕ್ರಿ ಅವಕ್ಕೆ. ಏನ್ರಿ ಅವ್ರಿಗೆ ಪಾ ಪಾಡಾಗಿ ಮೇವು ತಿಂಡಿ ಒಂದು ಹೊತ್ತಿಗೆ ನಾವು ನಮ್ಮಲ್ಲಿ ಒಂದು ಆಕಳಿಗೆ ಒಂದು ಒಂದು ಹೊತ್ತಿಗೆ ನಾಲ್ಕು ಕೆ ಜಿ ಕೊಡ್ತೀವಿ ರೀ ನಾವು.
ಹ್ಞೂ ರೀ. ಹ್ಞೂ ರೀ.
ಅವರು ಅದೇ ಪ್ರಕಾರ ಮಾಡಿದ್ರೆ ಎಂಟರಿಂದ ಒಂಬತ್ತು ಲೀಟ್ರ್ ಆರಾಮ್ ಬರ್ತಾವ್ರಿ ಅವು.
ಹ್ಞೂ ರೀ, ಅದೇ ಪ್ರಕಾರ.
ಹಾಂ, ಅವರು ಅರ್ಧ ಒಂದು ಒಂದು ಕೆ ಜಿ ಒಂದು ಒಂದೂವರೆ ಕೆ ಜಿ ಇಟ್ಟಿದ್ರೆ ಅದು ಹಾಲು ಬ ಎಷ್ಟು ಬರ್ತೈತೆ ರೀ? ಒಂದು ನಾ ಐದು ಬರ್ತೈತೆ ರೀ ಇದು.
ಹ್ಞೂ ರೀ.
ಇದು ಬರೋಬ್ಬರಿ ತಿಂಡಿ ಹಿಟ್ಟು ಮೇವು ಹಾಕಿಬಿಟ್ರೆ ಒಂದು ಎಂಟರಿಂದ ಒಂಬತ್ತು ಲೀಟ್ರ್ ಆರಾಮ್ ಬರ್ತಾವ್ರಿ ಇವು.
ಹ್ಞೂ ರೀ. ಹ್ಞೂ ರೀ.
ಯಾವ ಎಫೆಕ್ಟ್ ಏನಿಲ್ಲ ರೀ ಇವು.
ಹ್ಞೂ ರೀ.
ಅವ್ರು ಮಾಡೋ ಕಾಳಜಿ ಕರೆಕ್ಟ್ ಮಾಡಿದ್ರೆ ಹಾಲು ಬರ್ತಾವ್ರಿ ಇವು.
ಆಮೇಲೆ ವಾತಾವರಣದ ಫ್ಯಾನ್ ಎಲ್ಲ.
ಎಲ್ ಅವೆಲ್ಲ ಫ್ಯಾನ್ ಗೀನ್ ಎಲ್ಲ ಸುಳ್ಳು ರೀ ಅವು.
ಹ್ಞೂ ರೀ.
ಫ್ಯಾನ್ ಹಾಕಿದ್ರೆ ಅದು ದನಕ್ಕೆ ಸೊಸಲು ಬರ್ತಾವ್ರಿ, ಸೊಸಲು ರೋಗ.
ಹ್ಞೂ ರೀ. ಹ್ಞೂ ರೀ.
ಹಿಂಗೆ ಗಾಳಿಗೆ ಇರ್ಬೇಕು ರೀ ಇವು.
ಹ್ಞೂ ರೀ. ಓಪನ್ ಖುಲ್ಲಾ ಗಾಳಿಗೆ ಇರ್ಬೇಕು.
ಕುಲ್ಲ ಗಾಳಿ ಇರ್ಬೇಕು ರೀ.
ಏಕದಮ್ ನಾಲ್ಕು ಕಡೆಯಿಂದನೂ ಮತ್ತೆ ಬಂದು ಇರಬಾರ್ದು.
ಹಾಂ ಹಾಂ, ಕುಲ್ಲ ಈ ಥರ ಈ ಥರ ಇದ್ರೆ ಏನು ಎಫೆಕ್ಟ್ ಬರೋದಿಲ್ಲ ಆಕಳಿಗೆ.
ಈ ಥರ ಸ್ವಲ್ಪ ಗಾಳಿ ಆಡ್ಬೇಕು ಅದಕ್ಕೆ ಒಂದು ಕಡೆಯಿಂದ. ಹ್ಞೂ ರೀ.
ಹ್ಞೂ ರೀ.
ಓಕೆ ರೀ. ಓಕೆ, ಕೇಳಿದ್ರಲ್ಲ.
ಅವರೆಲ್ಲರೂ ಕಟ್ಟಿ ಬಿಸಿಲಾಗ ತೊಗೊಂಡು ಕಟ್ಟಿ ಮೇವಿಲ್ಲ ನೀರಿಲ್ಲ ಕಟ್ಟಿದ್ರೆ ಈ ಹಾಲು ಬರ ಅಂದ್ರೆ ಎಲ್ಲಿ ಬರ್ತಾವ್ರಿ?
ಹೌದ್ರಿ.
ಹ್ಞೂ.
ಇವಾಗ ನೀವು ಇವಾಗ ನೀವು ತರುವಂಥ ಹಸುಗಳು ಪ್ರತಿಯೊಂದು ಕೂಡ ನೀವು ಕ್ವಾಲಿಟಿ ಹಸುಗಳೇ ನೀವು ಎಲ್ಲ ಆರಿಸ್ಕೊಂಡೇ ತರ್ತೀರಿ.
ಎಲ್ಲ ಕ್ವಾಲಿಟಿ ತರ್ತೀವಿ ರೀ, ಆರ್ಸೆ ತರ್ತೀವಿ. ನಮ್ಮಲ್ಲಿ ನಮ್ಮ ವಾತಾವರಣಕ್ಕೆ ಹೊಂದೋ ಆಕಳನ್ನ ಹಾಲು ರೇಜ್ ಆಗ್ತಾವ್ರಿ ನಮ್ಮಲ್ಲಿ.
ಹ್ಞೂ ರೀ. ಓಕೆ ರೀ. ಹ್ಞೂ ರೀ. ಸರಿ ರೀ.
ಹ್ಞೂ.
ಓಕೆ, ಸರಿ ಅಣ್ಣ, ಇನ್ನೊಂದು ತೊಗೊಂಬರ್ರಿ ಅಣ್ಣ ಹಸು. ಓಕೆ, ಬಂತು ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಈ ಹಸು ಮಾತ್ರ ಭಾಳ ಸ್ಪೆಷಲ್ ಐತಿ. ಇಡೀ ಬ್ಯಾಚ್ ಒಳಗೇನೆ ಹೆವಿ, ಬರೋಬ್ಬರಿ ಹೆವಿ ಇರುವಂಥ ಹಸು ಸ್ನೇಹಿತರೆ ಇದು.
ಎ ಬಿ ಎಸ್ ರೀ ಇದು, A B S.
ಎ ಬಿ ಎಸ್ ಏನ್ರಿ? Okay, Babu ಅಣ್ಣಾರು ಎ ಬಿ ಎಸ್ ಸೀಮನ್ ಅಂತಂದು ಹೇಳ್ತಿದ್ದಾರೆ ಸ್ನೇಹಿತರೆ ಈ ಹಸುಗೆ. ನೋಡ್ರಿ, ಇದು ಹಸು ಮಾತ್ರ ಸ್ನೇಹಿತರೆ ಬರೋಬ್ಬರಿ ಹೆವಿ ಅಂದ್ರೆ ಹೆವಿ ಐತಿ ಇದು.
ಆರಲ್ಲ ಐತ್ರಿ.
ಏನ್ರಿ?
ಆರಲ್ಲ.
ಆರು ಹಲ್ಲ?
ಆರಲ್ಲ.
ಓಕೆ, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಆರು ಹಲ್ಲು. ಆಮೇಲೆ ಎಷ್ಟನೇ ಸೂಲಣ್ಣ?
ಈಗ ಇಳಿದ್ರೆ ಎರಡನೇದು ಅದ್ರಿ.
ಹೌದ್ರಿ?
ಹ್ಞೂ.
ಎಷ್ಟು ಟೈಮ್ ಆಗ್ಬೋದು ರೀ ಯಾಕಿನ್ನು?
ಇನ್ನೂ ಒಂದು ಹದಿನೈದು ದಿನ ಟೈಮ್, ಒಂದು ವಾರ ಟೈಮ್ ಐತ್ರಿ.
ಹ್ಞೂ ರೀ.
ಇನ್ನೂ ಭಾಳ ಬರ್ತೈತ್ರಿ ತೊಡಿ ಇದ್ರದ್ದು.
ಹ್ಞೂ ರೀ.
ಹ್ಞೂ.
ತೊಡಿ ಭಾಳ ಮಾಡ್ತದ್ರಿ.
ಇನ್ನೂ ಭಾಳ ಬರ್ತೈತ್ರಿ ತೊಡಿ.
ಹ್ಞೂ ರೀ.
ಹ್ಞೂ.
ಬ್ಯಾಕ್ ಸೈಡ್ ನೋಡ್ರಿ ಸ್ನೇಹಿತರೆ, ಹೆಂಗೆ ತೊಡಿ ಎಲ್ಲ ಹೆಂಗೆ ಬಂದ ಬ್ಯಾಕ್ ಸೈಡ್ ಹೆವಿ ಇನ್ನೂ ಭಾಳ ಇದೆ.
ನೋಡ್ರಿ ಇಲ್ಲಿ.
ಅಣ್ಣ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದು ಹತ್ತರ ಮೇಲೆ ಬರ್ತೈತ್ರಿ ಇದು.
ಹ್ಞೂ ರೀ.
ಹ್ಞೂ.
ಆಮೇಲೆ ಇಳಿಯೋಕ್ಕೆ ಟೈಮ್ ಎಷ್ಟು ಆಕತ್ರಿ?
ಇನ್ನೂ ಒಂದು ಹತ್ತು ಹದಿನೈದು ದಿನ ಟೈಮ್ ಐತ್ರಿ ಇದು.
ಹದಿನೈದು ದಿನ ಟೈಮಾ?
ಹ್ಞೂ ರೀ.
ನೋಡ್ರಿ ಸ್ನೇಹಿತರೆ, ಹಸು ಸಿಕ್ಕಾಪಟ್ಟೆ ಹೆವಿ ಐತಿ ಸ್ನೇಹಿತರೆ. ಅದು ಇದು ಲೆಂತು ಐತಿ, ಪ್ಲಸ್ ಕುತ್ತಿಗೆ ನೋಡ್ರಿ ಹೆಂಗೈತಿ ಇದ್ರದ್ದು, ಎಷ್ಟು ಅಗಲ ಐತಿ ಕುತ್ತಿಗೆ, ಬಾಡಿ ಕೂಡ ಹೆವಿ ಐತಿ, ಚೆನ್ನಾಗೈತಿ ಸ್ನೇಹಿತರೆ ಹಸು. ಆಮೇಲೆ ನೋಡ್ರಿ ಇದ್ರ ಕೆಚ್ಚಲು ನೋಡ್ರಿ,
ಹೇಯ್
ಹೆವಿ ಐತಿ ಸ್ನೇಹಿತರೆ ಕೆಚ್ಚಲು. ನೀವು ನರ ಹೆವಿ ಅದ ನೋಡ್ರಿ, ನರ ಮಸ್ತ್ ಅದಾವು. ಆಮೇಲೆ ಈ ಸ್ವಲ್ಪ ಮುಂದೆ ತೊಗೊಳ್ರಿ ಒಂದು ಹೆಜ್ಜೆ, ಕೆಚ್ಚಲು ಮ್ಯಾಲೆ ಕೂಡ ನೋಡ್ರಿ ನರ ಹೆಂಗದ, ಮೊಲಿ ತೋಟ ಕೂಡ ಸಮ ಅದ ಸ್ನೇಹಿತರೆ. ಅಣ್ಣ ಹೆಂಗಣ್ಣ ಇದು ಒಳ್ಳೆ ಗ್ಯಾರಂಟಿ ಐತಲ್ರಿ ಆಕಳು ಚೆನ್ನಾಗಿ?
ಹಾಲು ಇದಕ್ಕೆ ಹೆಂಗೆ ಮೇಯ್ಸ್ತಾರ ಹಂಗೆ ಹಾಲು ರೀ ಇದು.
ಹ್ಞೂ ರೀ.
ಇದು ಮೇಯ್ಸರ್ದ ಮ್ಯಾಲೆ ಡಿಫ್ರೆನ್ಸ್ ರೀ ಇದು.
ಹ್ಞೂ ರೀ.
ಅವರು ಸ್ವಲ್ಪ ಮೇವು ಹಾಕಿ ಅಷ್ಟು ಹೇಳಿದ್ರೆ ಅಷ್ಟು ಹಿಂಡೋದಲ್ಲ ಅನ್ನಂಗೆ.
ಹ್ಞೂ ರೀ. ಒಂದು ಒಟ್ಟು ಒಂದು ಒಂಬತ್ತರಿಂದ ಹತ್ತರ ಆಸ್ಪಾಸ್ ಆರಾಮ್ಸೆ ಕೊಡ್ತೈತ್ರಿ ಹೊತ್ತಿಗೆ.
ಆರಾಮ್ ಬರ್ತ ಆರಾಮ್ ಬರ್ತೈತೆ ರೀ, ಟೆನ್ಷನ್ ಇಲ್ದಂಗೆ ಬರ್ತೈತೆ ರೀ ಅದು.
ಹ್ಞೂ ರೀ. ಓಕೆ ರೀ.
ಹ್ಞೂ.
ಓಕೆ.
ಇದ್ರದ್ದು ಹಾಲು ಎಮ್ಮಿದು ಇದ್ದಂಗೆ ರೀ ಇದ್ರದ್ದು.
ಹ್ಞೂ ರೀ. ಫ್ಯಾಟ್ ಜಾಸ್ತಿ ಬರ್ತದ್ರಿ ಸ್ವಲ್ಪ.
ಜ ಫ್ಯಾಟ್ ಜಾಸ್ತಿ ರೀ.
ಹ್ಞೂ ರೀ.
ಹ್ಞೂ.
ಓಕೆ, ತೊಗೊಂಬರ್ರಿ ಅಣ್ಣ ಇನ್ನೊಂದು ಹಸು. ಕೆಚ್ಚಲು ನೋಡ್ರಿ ಸ್ನೇಹಿತರೆ, ಬರೋಬ್ಬರಿ ಹೆವಿ, ಭಾಳ ಹ್ಯೂಜ್ ದೊಡ್ಡ ಅಡ್ಡ ಐತೆ ನೋಡ್ರಿ. ಬ್ಯಾಕ್ ಸೈಡ್ ಭಾಳ ಎಕ್ದಮ್ ಇದು ಹೆವಿ ಬಂದೈತಿ. ಈ ಇಳಿಯೋ ಟೈಮ್ನಾಗ ಇಳಿದ ಮೇಲೆ ಬರೋಬ್ಬರಿ ಆಕತ್ತೇನಲ್ರಿ?
ಇನ್ನೂ ಭಾಳ ಬರ್ತೈತೆ ರೀ ತೊಡಿ ಅದ್ರದ್ದು.
ಹ್ಞೂ ರೀ.
ನಡ್ಯಾಕ ಬರೋದಲ್ಲ, ಹೊರಗೆ ಬಿಡಂಗಿಲ್ಲ ಅದಕ್ಕೆ.
ಅದ ರೀ.
ಹಾಂ, ತೊಡಿ ಬಿಟ್ರೆ.
ತೊಗೊಂಬರ್ರಿ ಅಣ್ಣ ಇನ್ನೊಂದು ಹಸು.
ಐಕೆವಲ್ಲ.
ಓಕೆ ಸ್ನೇಹಿತರೆ, ಬಂತು ನೋಡ್ರಿ ಇನ್ನೊಂದು ಹಸು ಇಲ್ಲಿ. ಇದು ಕೂಡ ಸ್ನೇಹಿತರೆ ಭಾಳ ದೊಡ್ಡ ಕೆಚ್ಚಲಿನ ಹಸು ಈ ಸ್ನೇಹಿತರೆ ಈ ಬ್ಯಾಚ್ ಒಳಗೆ ನಾ ನೋಡಿದ ಪ್ರಕಾರ. ಬಾಬಣ್ಣ ಇದು ಹಸು ರೀ ಹಲ್ಲು
ಇದು ಕಡೆ ಅಲ್ರಿ ಇದು.
ಕಡೆ ಅಲ್ಲ?
ಹ್ಞೂ ರೀ.
ಕಡೆ ಅಲ್ಲ ಅಂತ ನೋಡ್ರಿ ಸ್ನೇಹಿತರೆ.
ಈಗ ಇಳಿದ್ರೆ ಮೂರನೇದು ರೀ ಇದು.
ಹ್ಞೂ ರೀ.
ಹಾಂ.
ಓಕೆ, ಇದು ಕೂಡ ನೋಡ್ರಿ ಸ್ನೇಹಿತರೆ, ಜಾತಿ ಒಳಗೆ ಪ್ಯೂರಿಟಿ ಒಳಗೆ ಚೆನ್ನಾಗೈತಿ ಇದು ಕೂಡ ಮಸ್ತ್.
Pure H F.
Pure H F ಏನ್ರಿ?
H F.
Code ಗೀಡು ಕೂಡ ಆ ಥರ ಇದು ಬಂದಿಲ್ಲ. ಕುತ್ತಿಗೆ ಕೂಡ ನೋಡ್ರಿ, ಕುತ್ತಿಗೆ ಉದ್ದ ಐತಿ ಭಾಳ, ಲೆಂತ್ ಉದ್ದ ಭಾಳ ಐತಿ, ಅಗಲ ಐತಿ ಒಂದು ಆವ್ರೇಜ್, ಬಟ್ ಉದ್ದ ಐತಿ ಕುತ್ತಿಗೆ, ಚೆನ್ನಾಗೈತಿ.
ಚೌಕ್ ಐತ್ರಿ.
ಹ್ಞೂ ರೀ.
ಆಕಳ ಏಕ್ದಮ್ ಚೌಕ್ ಐತ್ರಿ.
ಅದೇ ರೀ.
ಆಮೇಲೆ ಅಣ್ಣ ಎಷ್ಟು ಟೈಮ್ ಆಗ್ಬೋದು ಇಳಕ್ಕಿದು?
ಇನ್ನೂ ಒಂದು ವಾರ ಟೈಮ್ ಐತ್ರಿ ಇದು.
ಇನ್ನೊಂದು ವಾರ ಆಕತ್ರಿ.
ಹತ್ತರಿಂದ ಹನ್ನೆರಡು ದಿನ ಐತ್ರಿ.
ಹನ್ ಹತ್ತರಿಂದ ಹನ್ನೆರಡು ದಿನ.
ಹಾಂ, ಟೈಮ್ ಐತ್ರಿ.
ಹಾಂ ಹಾಂ ಓಕೆ ರೀ. ಅಡ್ಡರ್ ನೋಡ್ರಿ ಸ್ನೇಹಿತರೆ, ಅಡ್ಡರ್ ಬರೋಬ್ಬರಿ ಐತಿ, ಹೆವಿ ಐತಿ ಅಡ್ಡರ್. ಇನ್ನೂ ಇಳ್ದಿಲ್ಲ ಇದು, ಇವಾಗಲೇ ಎಷ್ಟು ದೊಡ್ಡದೈತಿ. ಇನ್ನೂ ಬರೋಬ್ಬರಿ ಮಾಡ್ತೈತ್ರಿ ಕೆಚ್ಚಲು.
ಇನ್ನೂ ಭಾಳ ಬರ್ತೈತ್ರಿ, ಇನ್ನೂ ಭಾಳ ಲೂಸ್ ಐತಿ.
ಹ್ಞೂ ರೀ, ಇನ್ನೂ ಭಾಳ ಲೂಸ್ ಐತಿ, ಎಲ್ಲ ತುಂಬ್ತಂತೀರಿ.
ಹ್ಞೂ, ಇನ್ನೂ ಭಾಳ ಎಲ್ಲ ತುಂಬತೈತ್ರಿ ಇದು.
ಓಕೆ ರೀ. ಅಣ್ಣ ಎಷ್ಟಂದ್ರೆ ಹಾಲಿಂದ ಅಪೇಕ್ಷೆ ಇದಕ್ಕೆ?
ಇದು ಹತ್ತರಿಂದ ಹನ್ನೆರಡು ಲೀಟ್ರ್, ಒಂದು ದಿನಕ್ಕೆ ಇಪ್ಪತ್ತು ಇಪ್ಪತ್ತೆರಡು ಲೀಟ್ರ್ ಹಾಲು ಬರ್ತೈತ್ರಿ ಅದು.
ಒಂದು ದಿನಕ್ಕೆ ರೀ?
ಹಾಂ,
ಹಾಂ ಹಾಂ ಹೊತ್ತಿಗೆ ನೀವು ಹೇಳೋ ಪ್ರಕಾರ ಒತ್ತು ಒಂದು ಹತ್ತು ಹನ್ನೊಂದು ಲೀಟ್ರ್ ಅಂತೂ ಬರೋದ್ರಿ.
ಬರ್ತೈತ್ರಿ.
ಹಾಂ ಹಾಂ ದನ ನೋಡ್ರಿ ಸ್ನೇಹಿತರೆ, ಭಾರಿ ಐತಿ. ಬ್ಯಾಕ್ ಸೈಡ್ ನೋಡ್ರಿ ಕೆಚ್ಚಲು ಇವಾಗ ಭಾಳ ಸಿಕ್ಕಾಪಟ್ಟೆ ಲೂಸ್ ಐತಿ ಸ್ನೇಹಿತರೆ ಇದ್ರ ಕೆಚ್ಚಲು. ನಾ ಇವಾಗ ನೋಡಿರೋ ದನಗಳೊಳಗೆ ಇಷ್ಟು ದೊಡ್ಡ ಕೆಚ್ಚಲಾಗಿನೂ ಇನ್ನೂ ಭಾಳ ಲೂಸ್ ಐತಿ. ಓಕೆ, ತೊಗೊಂಬರ್ರಿ ಅಣ್ಣ ಹಸು ಇನ್ನೊಂದು. ನೋಡ್ರಿ ಸ್ನೇಹಿತರೆ,
ಪಾಣಿ
ನೋಡಿ ಸ್ನೇಹಿತರೆ.
ಹಾಂ ರೀ,
ಸ್ನೇಹಿತರೆ ನಾನು ನಿಮಗೆ ಪ್ರತಿ ವಿಡಿಯೋದೊಳಗೆ ಹೇಳ್ದಂಗೆ ನಾನು ನಿಮಗೆ ಓಪನ್ ಆಗಿ ಹೇಳ್ತೀನಿ. ಯಾಕಂತಂದ್ರೆ ಇವಾಗ ನೀವು ಬರೀ ಹಾಲು ನನಗೆ ಅಷ್ಟು ಬೇಕು ಇಷ್ಟು ಬೇಕು ಅಂತಂದು ಹಾಲಿನಿಂದ ಹೋಗಿ ಹೋಗ್ಬ್ಯಾಡ್ರಿ, ಹಾಲಿನಿಂದ ಒಟ್ಟ ಹೋಗ್ಬ್ಯಾಡ್ರಿ.
ಇಲ್ಲೇರ್ ಪಕಡ ರೀ ಅವ.
ನಿಮ್ಗೆ ಹಾಲು ನನಗೆ ಒಂದು ಮಿನಿಮಮ್ ಇಷ್ಟು ಬಂದ್ರೆ ಸಾಕಪ್ಪ ನನಗೆ ಅಂತಂದಂದ್ರೆ ಅಷ್ಟು ಅಷ್ಟರೊಳಗೆ ನೀವು ಖುಷಿ ಇದ್ರೆ ಭಾಳ ಬೆಸ್ಟ್ ಸ್ನೇಹಿತರೆ. ನೀವು ಜಾಸ್ತಿ ಮೇನ್ ಫೋಕಸ್ ಮಾಡ್ಬೇಕು ಏನಪ್ಪ ಅಂತಂದ್ರೆ ಆ ಹಸುಗೆ ಆ ಆಕಳಿಗೆ ಚಲೋತ್ನಂಗೆ ಅದಕ್ಕೆ ಕಾಳಜಿ ಮಾಡಿ ಆರೋಗ್ಯವಾಗಿ ಇಟ್ಕೋಬೇಕಂತಂದು ಸ್ನೇಹಿತರೆ. ಯಾಕಂದ್ರೆ ಅದ್ರ ಆರೋಗ್ಯಕ್ಕೆ ಅದು ಒಂಚೂರು ಎಲ್ಲೂ ಕೂಡ ಏರ್ಪೇರ್ ಆಗ್ಲಿಲ್ದಂಗೆ ಅದನ್ನ ಅಷ್ಟು ನೀವು ಕಾಳಜಿ ಮಾಡಿ ಜೋಪಾನ ಮಾಡಿ ಇಟ್ಕೊಳ್ಳೋದು ಭಾಳ ಬೆಸ್ಟ್ ಅಂತ ಹೇಳ್ತೇನೆ ನಿಮಗೆ. ಅದು ಭಾಳ ಮೇನ್ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾಕಂದ್ರೆ ಸ್ನೇಹಿತರೆ ನೀವು ಇವಾಗ ಜೋಪಾನ ಮಾಡ್ದಂಗೆ ನಾರ್ಮಲ್ ಹಸುಗಳನ್ನ ಮಾಡಿರೋತ್ತಲ್ಲ ಸ್ನೇಹಿತರೆ, ಇದಕ್ಕೊಂದು ಒಳ್ಳೆ ಒಳ್ಳೆ ವಿಶೇಷ ಕಾಳಜಿ ಬೇಕು ಈ ಒಂದು ತಳಿಯ ಹಸುಗಳಿಗೆ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಇಲ್ಲೊಂದು ಇದಕ್ಕೂ ವಿಶೇಷವಾದ ಹಸು ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಕೆಲವೊಬ್ರು ಖರೀದಿದಾರರು ಈ ತರ ಹಸುಗಳನ್ನ ಇಷ್ಟಪಡೋರು ಇರ್ತಾರ.
ಎರಡಲ್ರಿ ಪಡ್ಡೇದು.
ಎರಡಲ್ ಪಡ್ಡೆ ಏನ್ರಿ?
ಹ್ಞೂ,
ಎರಡಲ್ ಪಡ್ಡೆ ಚೊಚ್ಲು ಸೂಲ್ ಅಲ್ರಿ?
ಹಾಂ, ಇದೇ ಚೊಚ್ಚಲ್ ಸೋಲ್ರಿ.
ಫಸ್ಟ್ ಸೂಲ್ ನೋಡ್ರಿ ಸ್ನೇಹಿತರೆ, ಸಣ್ಣದು ಎಷ್ಟು ಮಸ್ತ್ ಐತಿ.
ಹ್ಞೂ ಹ್ಞೂ ಇನ್ನೂ ಭಾಳ ಸೈಜ್ ಬರ್ತೈತ್ರಿ ಇದು.
ಇನ್ನೂ ಒಳ್ಳೆ ಸೈಜ್ ಬರ್ತೈತೇನಲ್ರಿ ಇದು? ಇನ್ನೂ ಸಣ್ಣದಲ್ರಿ?
ಇನ್ನೂ ಸಣ್ಣದ್ರಿ ಇದು.
ಹಾಂ ಹಾಂ ರೀ, ಎರಡಲ್ಲ ಆಗೈತೇನ್ರಿ?
ಹಾಂ, ಹದ್ ಹದಿನೆಂಟು ಇಪ್ ಇಪ್ಪತ್ತೆರಡು ತಿಂಗಳದ ಕರ ಇದ್ರ ಇದು.
ಹ್ಞೂ ರೀ.
ಹ್ಞೂ
ಸ್ನೇಹಿತರೆ ನೋಡ್ರಿ, ನಾನು ಏನು ಸಜೆಸ್ಟ್ ಮಾಡ್ತೇನೆ ಅಂತಂದ್ರೆ ನನಗೆ ಹಾಲು ಹೆಚ್ಚು ಕಮ್ಮಿ ಬಂದರೂ ಪರವಾಗಿಲ್ಲ, ನನ್ನ ಫಾರ್ಮ್ನೊಳಗೆ ಪ್ರತಿ ವಿಡಿಯೋದಾಗೂ ಸ್ನೇಹಿತರೆ ನಿಮಗೆ ಕೆಲವೊಂದು ಮಾತುಗಳನ್ನು ನಾನು ಪದೇ ಪದೇ ಹೇಳ್ತಿರ್ತೇನೆ. ಕಾರಣ ಇಷ್ಟೇ ಸ್ನೇಹಿತರೆ, ಯಾಕಂದರೆ ಇವಾಗ ತೊಗೊಂಡು ಹೋಗೋದು ಒಂದೇ ಕಾರಣಕ್ಕೆ, ಎಲ್ಲ ಮಾಡೋದು ಒಂದೇ ಕಾರಣಕ್ಕೆ ಆದಮೇಲೆ ಸೊ ನಾನು ಕೂಡ ಪ್ರತಿ ಬಾರಿಯೂ ನಿಮಗೆ ಅದನ್ನು ಹೇಳ್ತಾ ಇರ್ತೀನಿ. ಈಗ ನೋಡ್ರಿ, ಇದನ್ನು ಒಯ್ದು ಭಾಳ ದಿನ ನನ್ನ ಫಾರ್ಮ್ ಒಳಗೆ ತಡಿಬೇಕು, ಗಟ್ಟಿ ಇರ್ಬೇಕು ಚೆನ್ನಾಗಿ ಅಂತಂದ್ರೆ ಸ್ನೇಹಿತರೆ ಒಳ್ಳೆ ಮಸ್ತ್ ಐತೆ ಸ್ನೇಹಿತರೆ. ಅದು ಆ್ಯಕ್ಟಿವ್ ಭಾಳ ಐತಿ, ಹಾಲು ಹೆಚ್ಚು ಕಮ್ಮಿ ಬಂದರೂ ಪರವಾಗಿಲ್ಲ ಅಂತಂದು. ಸೊ ಅದ್ರ ತಕ್ಕಂಗೆ ಇದ್ರದ್ದು ಮೇಂಟೆನೆನ್ಸ್ ಕೂಡ ಇರ್ತದೆ ಸ್ನೇಹಿತರೆ.
ಈಗ ಸದ್ಯ ಇದಕ್ಕೆ ಏಕದಮ್ ತೀರಾ ಮೇಂಟೆನೆನ್ಸ್ ಇರಂಗಿಲ್ಲಲ್ರಿ
ಇಲ್ಲ, ಏನು ಮೇಂಟೆನೆನ್ಸ್ ಇರೋದಲ್ರಿ ಇದಕ್ಕೆ.
ಈ ಮೇವು ಗೀವು ತಿನ್ನೋ ವಿಚಾರದಾಗ?
ಹಾಂ, ಭಾಳ ಕಮ್ಮಿ ತಿಂತಾವ್ರಿ ಇವು.
ಹ್ಞೂ ರೀ, ಅದ್ರ ಬಾಡಿ ತಕ್ಕಂಗೆ ತಿಂತತಲ್ರಿ.
ಹಾಂ ಹಾಂ ರೀ, ಬಾಡಿ ತಕ್ಕಂಗೆ ತಿಂತಾರೆ ರೀ.
ಹ್ಞೂ ಹ್ಞೂ ಮಸ್ತ್ ಐತೆ ನೋಡ್ರಿ ಸ್ನೇಹಿತರೆ ಅದು.
ಇನ್ನು ಕ ಪಡ್ಡೆ ಅಲ್ರಿ ಅದು, ಎರಡಲ್ಲಿ ಪಡ್ಡೆ.
ಹ್ಞೂ ರೀ.
ಹ್ಞೂ, ಕರ ಹಾಕಿ ನಿನ್ನೆ ಹಾಕಿದ್ರಿ ಕರ ಇದು.
ಓ, ಕರ ಹಾಕೇತ್ರ?
ಹಾಕಿದ್ರಿ. ಹೆಣ್ ಹೆಣಗರ ಹೆಣಗರ.
ಹೆಣಗಾರ ಹೋರಿಗಾರ ರೀ? ಓಕೆ ಸ್ನೇಹಿತರೆ ನೋಡ್ರಿ, ಹೆಣಗಾರ ಅಂತಿದು
ಅರೆ ಆಮದ.
ಸ್ನೇಹಿತರೆ, ಹೆಣಗಾರ ಹಾಕೇತಂತ. ಅಣ್ಣ ತೊಗೊಂಬರ್ತೀರಿ ಹೆಣಗಾರ? ಇವಾಗ ನೋಡಿದ್ರಲ್ಲ ಸ್ನೇಹಿತರೆ, ಹೆಣಗಾರ ಹಾಕಿದ್ದ ಹಸು ಇದು. ಅದರ ಹೆಣಗಾರ ತೊಗೊಂಬರ್ತಾರೆ ಇವಾಗ ನೋಡ್ರಿ. ನೀರೆಲ್ಲ ಕುಡಿಯಾಕತೈತಿ. ಕೆಲವೊಬ್ರು ಕಮೆಂಟ್ ಹಾಕ್ತೀರಿ ನೀರು ಕುಡಿತಾ ಐತಿ, ಆಮೇಲೆ ಮೇವೆಲ್ಲ ತಿಂತೈತಿ ಅಂತಂದು ನಾನು ಹೇಳಿದಾಗ, ಯಾಕಂತಂದ್ರೆ ಮತ್ತೆ ಮೀ ಮೇವು ನೀರು ಕುಡಿದೆ ಅಥವಾ ಬೇರೆ ಇನ್ನೇನಾದರೂ ತಿನ್ಬೇಕಾ ಅಂತ.
ಏ ಉಠಾಲೆ ಕಾರಿ.
ಸೊ ನಾನು ಏನು ಹೇಳ್ತೀನಿ ಅಂದ್ರೆ ಸ್ನೇಹಿತರೆ, ನಾನು ಈ ಮೇವು ತಿನ್ನೋದು ನೀರು ಕುಡಿಯೋದು ಯಾಕೆ ತೋರಿಸ್ತೀನಿ ಅಂತಂದ್ರೆ ಸ್ನೇಹಿತರೆ, ಯೂಶ್ವಲಿ ಮಾರ್ಕೆಟ್ ಒಳಗೆ ನಡೀತಿರ್ತೈತಿ. ಮುಂಚೆನೂ ಕೂಡ ನಾನು ಬೇರೆ ವಿಡಿಯೋದೊಳಗೆ ಹೇಳೇನಿ, ನನ್ನ ರೆಗ್ಯುಲರ್ ನೋಡುವಂಥ ವ್ಯೂವರ್ಸ್ಗೆ ಗೊತ್ತಿರ್ತೈತಿ.
ಹಾಂ ಚೋಡ್ ಹಾಂ ಚೋಡ್.
ಯಾಕಂದ್ರೆ ಸ್ನೇಹಿತರೆ, ತಗೊಂಡು ಹೋದ್ಮೇಲೆ ನೀವು ಮಾರ್ಕೆಟಿಗೆಲ್ಲ ಹೋಗಿ ತಗೊಂತಿರಲ್ಲ, ತಗೊಂಡು ಹೋದ್ಮೇಲೆ ಮನೆಗೆ ಮೇವೇ ತಿನ್ನಲ್ಲ ಸ್ನೇಹಿತರೆ. ಆಮೇಲೆ ಕೆಲವೊಂದು ನೀರೇ ಕುಡಿಯಲ್ಲ ಅಥವಾ ಬರೀ ನೀರು ಕುಡಿದು ಬರೀ ಮೇವಂತೂ ಮುಟ್ತಿರಂಗೇ ಇಲ್ಲ. ಸೊ ಈ ಥರ ಸಮಸ್ಯೆಗಳಿರುತ್ತೆ ಸ್ನೇಹಿತರೆ. ಆ ಕಾರಣ ನಿಮಗೆ ನಾನು ನೀರು ಕುಡಿಯೋದಾಗ್ಲಿ ಆಮೇಲೆ ಮೇವು ತಿನ್ನೋದಾಗ್ಲಿ ಸ್ನೇಹಿತರೆ ತೋರಿಸ್ತಾ ಇರ್ತೀನಿ.
ಪಕಡ ಅಗ್ಗೆ ಪಕಡ ಪಾಡಿ.
ಬಾಬಣ್ಣರ ಚೆಕ್ ಮಾಡ್ಕೊಂಡು ಹೋಗ್ಬೋದಲ್ರಿ ಎಲ್ಲ?
ಎಲ್ಲ ಚೆಕ್ ಮಾಡ್ಕೊಳ್ಳಿ.
ಬಂದು ಅವ್ರು ಮೇವು ತಿನ್ನಿಸಿ ನೀರು ಕುಡಿಸಿ
ಮೇವು ತಿನ್ಸಿ, ನೀರು ಕುಡಿಸಿ, ತಿಂಡಿ ತಿನ್ಸಿ, ಎಲ್ಲ ಚೆಕ್ ಮಾಡಿ ಅವ್ರ ಕೈಯಾಗ ಕೊಡ್ತೀವಿ ರೀ.
ಅವ್ರಿಗೆ ಹೆಂಗೆ ಅನುಕೂಲ ಆಕೈತಿ ನಡೆಸಿ ಓಡಾಡಿಸಿ
ಅವ್ರು ಹೆಂಗೆ ಬೇಕು ಹಂಗೆ ಚೆಕ್ ಮಾಡ್ಕೋಬೇಕು.
ಚೆಕ್ ಮಾಡ್ಕೊಂಡು ಅವರು ತೊಗೊಂಡು ಹೋಗ್ಬೋದು.
ಆಮ್ಯಾಲ ಆಮೇಲೆ ವ್ಯಾಪಾರ ಹೇಳ್ತೀವಿ ರೀ ನಾವು.
ಓಕೆ ರೀ, ಸರಿ ರೀ.
ಅವರೆಲ್ಲ ಚೆಕ್ ಮಾಡ್ಕೊಂಡ್ಮೇಲೆ ವ್ಯಾಪಾರ ಹೇಳ್ತೀವಿ.
ಹ್ಞೂ ರೀ.
ಇದೇ ನೋಡ್ರಿ ಹೆಣಗರ.
ಹೆಣಗಾರ ಹೌದ್ರಿ ಇದು?
ಹಾಂ,
ಓಕೆ ಸ್ನೇಹಿತರೆ ನೋಡ್ರಿ, ಹೆಣಗಾರ ಯಾವಾಗ ಇಳಿದತ್ರಿ ಇದು?
ನಿನ್ನೆ ಹೇಳಿದೈತ್ರಿ ಇದು.
ನಿನ್ನೆ ಇಳಿದತ್ತೇನ್ರಿ?
ಹ್ಞೂ ರೀ.
ಓಕೆ, ಇನ್ನೂ ನಿನ್ನೆ ಇಳಿದತ್ತಂತ ನೋಡ್ರಿ ಸ್ನೇಹಿತರೆ ಹೆಣಗಾರ ಇದು. ಚೆನ್ನಾಗೈತೆ, ಅಡ್ಡಿ ಇಲ್ಲ, ಮಸ್ತ್ ಐತಿ ಹೆಣಗಾರ ಸ್ನೇಹಿತರೆ. ನೋಡ್ರಿ, ಒಳ್ಳೆ ತಗೊಂಡರಿಗೆ ಮಸ್ತ್. ಹೆಂಗೋ ದೀಪಾವಳಿ ಹಬ್ಬ ಐತಿ,
ಹಾಂ,
ದೀಪಾವಳಿ ಹಬ್ಬ ಲಾಟ್ರಿ ಲಕ್ಷ್ಮಿ ನೋಡ್ರಿ ಹೆಣಗಾರ ಸ್ನೇಹಿತರೆ. ಆಕಳ ಚೆನ್ನಾಗೈತಿ ಇದು. ಇದ್ರ ಬಗ್ಗೆ ನಾನು ಭಾಳ ಹೇಳಕತ್ತಾನಿ, ಕಾರಣ ಇಷ್ಟ, ಯಾಕಂದ್ರೆ ಭಾಳ ಚೆನ್ನಾಗೈತಿ, ಅದ್ರ ಜೊತೆಗೆ ಹೆಣಗಾರ ಬೇರೆ ಐತಿ. ತಡಿತಾ ಸ್ನೇಹಿತರೆ, ಹಾಲು ಹೆಚ್ಚು ಕಮ್ಮಿ ಬಂದ್ರೂ ಕೂಡ ಇದು ಭಾಳ ದಿನ ತಳಿತೈತಿ ಏನ್ರಿ?
ಈಗ ಆರು ಏಳು ಲೀಟ್ರ್ ಬರ್ತೈತೆ ರೀ. ಈಗ ಆರು ಏಳು ಲೀಟ್ರ್ ಬರ್ತೈತೆ ರೀ ಅದು ಈ ಸೂಲಿಗೆ ಹೊತ್ತಿಗೆ.
ಆರು ಏಳು ಲೀಟ್ರ್ ಬರ್ತೈತಿ ಹೊತ್ತಿಗೆ. ಹ್ಞೂ ರೀ.
ಹ್ಞೂ,
ಓಕೆ, ಆಮೇಲೆ ವ್ಯಾಪಾರನೂ ಇದ್ರದ್ದು ಭಾಳ ಒಳ್ಳೆ ಚೆನ್ನಾಗೈತೇನಲ್ರಿ?
ವ್ಯಾಪ್ ಹ್ಞೂ, ಚೆನ್ನಾಗೈತೆ ವ್ಯಾಪಾರ. ಬಂದ ಮೇಲೆ ಅವ್ರ ಮನಸ್ಸಿನ ಮೇಲೆ ವ್ಯಾಪಾರ ಹೇಳ್ತೀವಿ ರೀ.
ಹ್ಞೂ ರೀ, ಹ್ಞೂ ರೀ, ಓಕೆ ರೀ.
ಮನೆ ತೊಟ್ಟು ಎಲ್ಲ ಚೆಕ್ ಮಾಡ್ಕೊಂಡ ಮೇಲೆ ಮ
ಓಕೆ ಸ್ನೇಹಿತರೆ, ಇದ್ರದ್ದು ವ್ಯಾಪಾರ ಕೂಡ ತೀರಾ ಇದು ದುಬಾರಿನೂ ಇಲ್ಲ, ಚೆನ್ನಾಗೈತೆ ಹಸು. ಇಲ್ಲಿ ಬಂದು ಮಾತಾಡ್ರಿ ಸ್ನೇಹಿತರೆ. ಅವ್ರ ವಿಡಿಯೋದೊಳಗೆ ಏನು ರೇಟ್ ಹೇಳಿ ಹೇಳಿರ್ತಾರಲ್ಲ ಸ್ನೇಹಿತರೆ, ಅದಕ್ಕೆ ಹೋಲಿಸಿದ್ರೆ ಸ್ನೇಹಿತರೆ ಸಿಕ್ಕಾಪಟ್ಟೆ ವ್ಯತ್ಯಾಸ ಆಗ್ತೈತಿ. ಇಲ್ಲಿ ನೀವು ಬಂದು ಮಾತಾಡ್ಬೇಕಷ್ಟೇ ಸ್ನೇಹಿತರೆ. ಸ್ನೇಹಿತರೆ ಮತ್ತೊಂದು ಹಸು ಬಂತು ನೋಡ್ರಿ ಇಲ್ಲಿ.
ಓಕೆ ಬಾಬಣ್ಣ, ಇದು ಅಲ್ರಿ
ಗೋಗರಕ್ಕೆ ಬಡಿದಕ್ಕೆ ಹಾಂ ಈಗ
ಅಲ್ರಿ ಬಾಬಣ್ಣ?
ಆರಲ್ ರೀ.
ಆರಲ್ ರೀ, ಆರಲ್ ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ.
ಆಮೇಲೆ ಎಷ್ಟನೇ ಸೂಲ್ ರೀ?
ಈಗ ಇಳಿದ್ರೆ ಎರಡನೇದು ರೀ ಇದು.
ಇಳಿದ್ರೆ ಎರಡನೇ ಸೂಲು, ಇಳಿದ್ರೆ ಎರಡನೇ ಸೂಲು ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ.
ಹ್ಞೂ ರೀ.
ಸ್ನೇಹಿತರೆ ಹಸು ಇದು ಕೂಡ ಚೆನ್ನಾಗೈತಿ, ಒಳ್ಳೆ ಗಟ್ಟಿದನ ಐತಿ. ಅಂದ್ರೆ ಸ್ನೇಹಿತರೆ ಸ್ವಲ್ಪ ಆಕ್ಟಿವ್ ಜಾಸ್ತಿ ಐತಿ ಸ್ನೇಹಿತರೆ. ಇದು ಹೆಂಗ್ರಿ ತೋಟದಾಗೆಲ್ಲ ಓಡಾಡ್ ಮೇಯಕ್ಕೆ ಅನುಕೂಲ ಆಗಿದಲ್ರಿ ಭಾಳ?
ಎಲ್ಲ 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 ಅನುಕೂಲ ಐತ್ರಿ, ಭಾಳ ಅನುಕೂಲ ಐತ್ರಿ ಇದು.
ಓಕೆ ಸರಿ ರೀ. ಆಮೇಲೆ ಸೂಲು ಎಷ್ಟು ರೀ? ಎರಡನೇದು ಎರಡನೇದು ಇನ್ನು ಎಷ್ಟು ಟೈಮ್ ಆಕತ್ರಿ?
ಎರಡನೇ ಎರಡನೇ ಸುಲು. ಇನ್ನೂ ಒಂದು ಹದಿನೈದು ದಿನ ಟೈಮ್ ಐತ್ರಿ.
ಹದಿನೈದು ದಿನ ಟೈಮ್. ಓಕೆ ನೋಡ್ರಿ ಸ್ನೇಹಿತರೆ ಕೆಚ್ಚಲು ಇದ್ರದ್ದು.
ಹ್ಞೂ ರೀ.
ಏನು ಹೇಳ್ತೀರಣ್ಣ ಹಾಲಿಂದ ಅಪೇಕ್ಷೆ?
ಇದು ಒಂದು ಹೊತ್ತಿಗೆ ಎಂಟು ಒಂಬತ್ತು ಬರ್ತೈತೆ ರೀ.
ಒಂದು ಹೊತ್ತಿಗೆ ಎಂಟು ಒಂಬತ್ತು ರೀ.
ಹಾಂ ಬರ್ತೈತೆ ರೀ. ಅವ್ರು ಮೇಸ ಹೆಂಗೆ ಮೇಯ್ಸ್ತಾರೆ ಹಂಗೆ ಹಾಲು ರೀ ಇವು.
ಹ್ಞೂ ರೀ, ಓಕೆ ರೀ ಬಾಬಣ್ಣ.
ಅವ್ರ ಮೇಲೆ ಡಿಫ್ರೆನ್ಸ್ ರೀ ಒಯ್ದ ಮೇಲೆ.
ಹ್ಞೂ ರೀ, ಅವ್ರು ಯಾವ ಥರ ಮೇಯಿಸ್ತಾರ ಅದ್ರ ಮೇಲೆ.
ಹಾಂ ಹಾಂ
ಓಕೆ ರೀ ಸ್ನೇಹಿತರೆ, ಕೆಚ್ಚಲು ನೋಡ್ರಿ ಇನ್ನೂ ಚೆನ್ನಾಗತ್ರಿ ತೊಡಿದಿರ್ತಲ್ಲ.
ಇನ್ನೂ ಭಾಳ ಬರ್ತೈತೆ ರೀ ತೊಡಿ.
ಹ್ಞೂ ರೀ. ಒಂದು ಹಾಲು ಎಷ್ಟು? ಎಂಟು ಏಳು ಎಂಟು ಬರ್ತೈತಿ.
ಹಾಂ ಏಳು ಎಂಟು ಬರ್ತೈತೆ ರೀ. ಹ್ಞೂ ರೀ.
ಓಕೆ ರೀ,
ಇಲ್ಲ
ಸರಿ ಅಣ್ಣ, ತೊಗೊಂಬರ್ರಿ ಅಣ್ಣ ಇನ್ನೊಂದು ಹಸು. ಸ್ನೇಹಿತರೆ ಇನ್ನೊಂದು ಹಸು ಬಂತು ಸ್ನೇಹಿತರೆ. ಇದು ಕೂಡ ಒಂದು ಸಿಕ್ಕಾಪಟ್ಟೆ ವಿಶೇಷವಾದಂಥ ಹಸು. ಯಾಕಂದ್ರೆ ನೀವು ನೋಡ್ತೀರಿ, ಇಲ್ಲಿ ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗ್ಬಿಡ್ತೈತಿ. ಹೈಟ್ ಭಾಳ ಐತಿ ಸ್ನೇಹಿತರೆ, ಅದು ಎತ್ತರ ಭಾಳ ಐತಿ.
ಎರಡಲ್ಲ ಐತ್ರಿ, ಎರಡಲ್ಲ ಪಡ್ಡೆ.
ಎರಡಲ್ಲ ಐತ್ರಿ ಇನ್ನು. ಓಕೆ ನೋಡ್ರಿ ಸ್ನೇಹಿತರೆ, ಇದು ಕೂಡ ಎರಡಲ್ಲಿ ಪಡ್ಡೆ ಅಂತೆ. ಹೈಟ್ ಭಾಳ ಐತಿ ಸ್ನೇಹಿತರೆ, ಡುಮ್ಮ ಇಲ್ಲ ನೋಡ್ರಿ, ಡುಮ್ಮ ಇಲ್ಲ. ಬಾಡಿ ನೋಡ್ರಿ ಭಾಳ ಅಗಲ ಐತಿ ಇದ್ರದ್ದು, ಏನು ಬಾಡಿ ಐತಲ್ಲ ಅಗಲ ಐತಿ, ಡುಮ್ಮ ಇಲ್ಲ, ಹೈಟ್ ಐತಿ.
ಏ ಮಾತ್ರ ಕಣತ್ತವ. ಹಾಂ
ಆಮೇಲೆ ಭಾಳ ಆ್ಯಕ್ಟಿವ್ ಐತಿ ಸ್ನೇಹಿತರೆ, ಹೆವಿ ವೇಟ್ ಅನ್ನೋದಿಲ್ಲ, ಎರಡಲ್ಲ ಅಂತ.
ಬಿಗಿಂಗ್ ಐತಿ.
ಆಮೇಲೆ ಇದು ಕೂಡ ಸ್ನೇಹಿತರೆ, ಈಗ ನೀವು ಆವಾಗಲೇ ಹೇಳಿದ್ನಲ್ಲ ನಿಮಗೆ ಏನು ಇನ್ನೊಂದು ಪಡ್ಡೆ ತೋರಿಸಿದ್ನಲ್ಲ, ಈ ವಾತಾವರಣಕ್ಕೆ ತಡಿಬೇಕು, ಭಾಳ ದಿನ ಇರ್ಬೇಕು ಅಂತಂದು. ಯಾಕಂದ್ರೆ ಈ ಥರ ಇರೋ ಹಸುಗಳು ಸ್ನೇಹಿತರೆ ಸ್ವಲ್ಪ ಜಾಸ್ತಿ ನಿಮಗೆ ಹೆಂಗಿರುವಂಥ ಹಸುಗಳು ಭಾಳ ಸ್ವಲ್ಪ ಇಮ್ಯುನಿಟಿ ಚೆನ್ನಾಗಿರ್ತವೆ, ಒಳ್ಳೆ ಮಸ್ತ್ ತಡಿತಾವೆ ವಾತಾವರಣಕ್ಕೆ.
ಇಲ್ಲ ಓಜರೆ ಹಾಕ.
ಚೆನ್ನಾಗೈತೆ ನೋಡ್ರಿ ಅದು. ಅಣ್ಣ ಇದು ಹಲ್ರಿ ಎರಡು ಹಲ್ ಅಂದ್ರಲ್ಲ, ಎರಡು ಹಲ್ಲು ಫಸ್ಟ್ ಸೂಲ, ಮೊದಲನೇ ಸೂಲು.
ಎರಡಲ್ಲ ಎರಡಲ್ಲ ಹಾಂ ಎರಡಲ್ಲ ರೀ. ಹಾಂ ಫಸ್ಟ್ ಸುಲ್ ರೀ.
ಎಷ್ಟು ಟೈಮ್ ಆಗತ್ತಣ್ಣ ಇಳ್ಯಾಕಿನ್ನ?
ಏ ಇಳಿದೈತ್ರಿ, ಕರ ಹಾಕೈತ್ರಿ.
ಕರ ಹಾಕೈತಿ.
ಹಾಂ ಹೋರಿ ಕರ ರೀ.
ಹೆಣಗರ ಹೋರಿಗರ ರೀ? ಹೋರಿ ಕರ ಹಾಕೈತ್ರಿ.
ಹ್ಞೂ
ಓಕೆ, ಹೋರಿ ಕರ ಅಂತ ಸ್ನೇಹಿತರೆ ಇದು ನೋಡ್ರಿ, ಇದು ಕೆಚ್ಚಲು ನೋಡ್ರಿ. ಅಣ್ಣ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಇದಕ್ಕೆ?
ಒಂದು ಆರು ಏಳು ಲೀಟ್ರ್ ಬರ್ತೈತೆ ರೀ.
ಆರು ಏಳು ಲೀಟ್ರು. ಓಕೆ, ಹೊತ್ತಿಗೆ ಆರು ಏಳು ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ.
ಹಾಂ ಬರ್ತೈತೆ ರೀ.
ಎಷ್ಟು ದಿನ ಆಯ್ತು ಅಣ್ಣ ಹಾಕಿ ಕರ?
ನಿನ್ನೆ ಹಾಕಿದ್ರಿ ಬೆಳಿಗ್ಗೆ.
ನಿನ್ನೆ ಹಾಕೈತ್ರಿ.
ಹಾಂ ರೀ.
ಓಕೆ, ಇದ್ರದ್ದು ಹೋರಿ ಕರ ನೋಡ್ರಿ ಸ್ನೇಹಿತರೆ.
ಉದ್ರ ಸರ್ಕಾಕ್ ಬಂತು ಇದು, ತೋ ಸರ್ಕಾಕ್ ಬಂದದ.
ಓಕೆ ಬಾಬು ಅಣ್ಣಾರ, ನೀವು ರೇಟ್ ವಿಚಾರವಾಗಿ ಏನು ಹೇಳ್ತೀರಿ?
ರೇಟ್ ವಿಚಾರವಾಗ ಏನಂದ್ರೆ ಅವ್ರು ಬರ್ಬೇಕ್ರಿ, ಇಲ್ಲಿ ಬಂದು ದನ ಚಾಯ್ಸ್ ಮಾಡ್ಕೋಬೇಕ್ರಿ.
ಹ್ಞೂ ರೀ. ಈಗ ನೀವು ಹೇಳೋ ಪ್ರಕಾರ ಅವ್ರು ಡೈರೆಕ್ಟ್ ಬಂದು ಇಲ್ಲಿ ನೋಡಿನ ವ್ಯಾಪಾರ ಮುಗಿಸಿದ್ರೆ ಅದು ಬೆಸ್ಟ್.
ಆಕ ಹಾಂ ಬೆಸ್ಟ್ ರೀ.
ಈಗ ಅವ್ರು ಸುಮ್ಮನೆ ಅಲ್ಲಿಂದನ ಫೋನ್ ಹಚ್ಚಿ ಈಗ ನನಗೆ ಅದು ಬೇಕು ಇದು ಬೇಕು ಅಂತಂದ್ರೆ ಈಗ ನಿಮಗೂ ಏನ್ರಿ ಇಲ್ಲಿ ಡೈರೆಕ್ಟಾಗಿ ಬಂದ್ರನ, ಇವಾಗ ಅವ್ರು ಅಲ್ಲಿಂದನ ನನಗೆ ಇದು ಬೇಕಂದ್ರೆ ಇಲ್ಲಿ ಡೈರೆಕ್ಟಾಗಿ ಬಂದಿರೋ ವ್ಯಾಪಾರಸ್ಥರು ಇಲ್ಲಿ ನಿಮ್ಮ ಮನೆಗೆ ಯಾರು ಬಂದಿರ್ತಾರಲ್ಲ, ಈಗ ಅವ್ರು ಸೆಲೆಕ್ಟ್ ಮಾಡಿದ್ದನ ಅವ್ರು ಇಲ್ಲಿ ಡೈರೆಕ್ಟ್ ಬಂದು ಕೇಳಿದ್ರೆ ಇನ್ನೊಬ್ರು ಕುಣಿ ಕೊಳ್ಳೇಬೇಕಾಗ್ತೈತಿ.
ಹಾಂ ಅದ ಬಂದು ನೋಡ್ಬೇಕ್ರಿ. ಮ ಹಾಂ ರೀ ಹಾಂ ರೀ. ಹೌದು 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 ರೀ.
ಹೌದಿಲ್ರಿ? ಸೊ ಅದಕ್ಕೆ ಹ್ಞೂ ರೀ ಹ್ಞೂ ರೀ
ಅವ್ರು ಇಲ್ಲಿ ಬಂದ ಮೇಲೆ ಅವ್ರು ಚೆಕ್ ಮಾಡ್ಕೋಬೇಕ್ರಿ. ವ್ಯಾಪಾರಕ್ಕಿಂತ ಮೊದಲೇ ಚೆಕ್ ಮಾಡ್ಕೊಳ್ಳಿ ಅವರು.
ಹ್ಞೂ ರೀ. ಯಾವ ಯಾವ ದಿನ ರೀ ನೀವು ಸ್ಟಾಕ್ ಬರೋರಿ?
ಈ ಸೋಮವಾರ ಶುಕ್ರವಾರ ಬರ್ತಾವೆ ರೀ.
ಹ್ಞೂ ರೀ. ಸೋಮವಾರ ಶುಕ್ರವಾರ.
ಹ್ಞೂ ರೀ.
ಸೊ ಅವ್ರಿಗೆ ಚಾಯ್ಸ್ ಮಾಡ್ಕೊಳಕ್ಕೆ ಆದಷ್ಟು ಸೋಮವಾರ ಬೆಳಿಗ್ಗೆ, ಇಲ್ಲಾಂದ್ರೆ ಶುಕ್ರವಾರ ಬೆಳಿಗ್ಗೆ, ಇಲ್ಲ ಮಧ್ಯಾಹ್ನದೊಳಗೆ ಆದಷ್ಟು ಜಲ್ದಿ ಬಂದರೆ ಅವರಿಗೆ ಒಳ್ಳೆಯ ದನ ಅವ್ರಿಗೆ ಚಾಯ್ಸ್ ಮಾಡ್ಕೊಳಕ್ಕೆ ಸಿಗ್ತದೆ.
ಸೋ ಹಾಂ ಹಾಂ ಶುಕ್ರವಾರದಿಂದ ಶ ಸೋಮವಾರದಿಂದ ಶುಕ್ರವಾರ ಮಟ್ಟ ನಮ್ಮಲ್ಲಿ ಸಿಗ್ತಾವೆ ರೀ.
ಹ್ಞೂ ರೀ, ಸೋಮವಾರದಿಂದ ಶುಕ್ರವಾರ ಒಳಗೆ.
ಮತ್ತು ಮತ್ತೆ ಖಾಲಿ ಆದ್ಮೇಲೆ ಮತ್ತೆ ತರ್ತೇವೆ ರೀ.
ಮತ್ತೆ ಖಾಲಿ ಆದ್ಮೇಲೆ ಮತ್ತೆ ತೊಗೊಂಬರೋದ್ರಿ.
ಹಾಂ, ಮತ್ತೆ ಹೋಗಿ ತರ್ತೇವೆ ರೀ.
ಓಕೆ ಅಣ್ಣ, ಸರಿ ರೀ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಕಂಚರಗಟ್ಟಿ ಗ್ರಾಮದೊಳಗೆ ಒಂದು ವಿಡಿಯೋ ಮಾಡಿದ್ದೆ. ಇವತ್ತು ಕೂಡ ಒಳ್ಳೆ ಚೆನ್ನಾಗಿರುವಂಥ ಹಸುಗಳನ್ನ ನಾನು ನಿಮಗೆ ತೋರಿಸ್ದೆ. ಆಮೇಲೆ ಎರಡು ಒಳ್ಳೆ ವಿಶೇಷವಾದ ಪಡ್ಡೆಗಳನ್ನು ತೋರಿಸಿದೆ. ಅದರಲ್ಲಂತೂ ಇದು ಕೂಡ ಸಿಕ್ಕಾಪಟ್ಟೆ ವಿಶೇಷವಾದ ಪಡ್ಡೆ ಇದು, ನಿಮಗೆ ಆವಾಗಲೇ ತೋರಿಸಿದ್ನಲ್ಲ, ಹೆಣಗರು ಐತಿ, ಚೆನ್ನಾಗಿದೆ ಸ್ನೇಹಿತರೆ. ಇದು ಮುಗ್ಸೋಣ ನಮ್ಮ ವಿಡಿಯೋನ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ಕಂಚರಗಟ್ಟಿ ಗ್ರಾಮಕ್ಕೆ ಮತ್ತೆ ಹೊಸ ಬ್ಯಾಚ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಸ್ನೇಹಿತರೆ.